ಕಡೆ ಮಾಡಿದ್ನೆ, ಪುನಸ್ಕಾರ ಮಾಡಿದ್ನೆ, ದಿಮಾಕ್ ಮಾಡಿ ಬಿದ್ದಿದಿ ನೀರಾಗ ಬೀಳು, ನನಗೆ ದುಡಿಮೆ ಬಹಳ ಮುಖ್ಯ ಅಂದವ. ನಾನು ದುಡಿಮೆ ಬಹಳ ಮುಖ್ಯ ಅಂದ. ವಚನಗಳಲ್ಲಿ ಬರ್ತದೆ, ದುಡಿಮೆ ಬಹಳ ಮುಖ್ಯ. ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದಡು ಮರೆಯಬೇಕು, ಲಿಂಗ ಪೂಜೆಯಾಡದರೂ ಬಿಡಬೇಕು, ಜಂಗಮ ಮುಂದಿದ್ದರೂ ಹಂಗು ಹರಿಯಬೇಕು. ಎಲ್ಲವೂ ಚಂದೇಶ್ವರ ಲಿಂಗ ಕಾಯಕ ಚಂದೇಶ್ವರ ಲಿಂಗದ ಒಳಗು ಅಂತ. ದುಡಿಯೋದ್ರಾಗಾಯ್ತು, ದುಡಿದ್ರನ ಧರ್ಮ, ದುಡಿದ್ರನ ದೇವರು, ದುಡಿಲಿಲ್ಲ ಬರಲಿಲ್ಲ ಅಂದ್ರೆ ಯಾವ ದೇವ್ರು ತಗೊಂಡು ಏನ್ ಮಾಡುದದ? ಎಂಥ ಮಾತು, ಎಂಥ ಮಾತು ನೋಡಿ. ಅವನು ಬೆನ್ನ ಹತ್ತದ, ಕೊನೆಗೆ ಅವನ ದೇವರ ಆ ಲಿಂಗ ದೇವರ ಅನ್ನ ಕರ್ಕೊಳ್ಳೋ ಚಂದಯ್ಯ, ಕರ್ಕೊಳ್ಳಪ್ಪ, ತಿಳಿಲಾರ್ದೆ ಬಿದ್ದೀನಿ, ಇನ್ನು ಮೇಲೆ ಹಂಗ ಮಾಡುದಿಲ್ಲ, ಹಂಗ ಮಾಡುದಿಲ್ಲ. ನೋಡ್ರಿ, ನೀವು ಕಂಪೇರ್ ಮಾಡ್ರಿ. ಬದರಿ, ರಾಮೇಶ್ವರ, ಕೇದಾರ, ಆಮೇಲೆ ನಿಮ್ಮ ಶಬರಿಮಲೆಗೆ ನೀವು ಜನಗಳು ಹೋಗ್ತೀರಿ, ಹೋಗುವಾಗ ಬಸ್ ಉರುಳಿ ಸಾಯ್ತೀರಿ, ಇನ್ನು ಏನೇನೋ ಹಾಗೆ ಸಾಯ್ತೀರಿ. ದೇವರನ್ನು ಬೆನ್ನತ್ತಿ ನೀವು ಹೋಗ್ತೀರಿ. ನಿಮ್ಮ ಬಸವಣ್ಣನ ಧರ್ಮದಲ್ಲಿ ದೇವರೇ ಭಕ್ತನ ಬೆನ್ನತ್ತಿ ಬಂದ, ದೇವರೇ ಭಕ್ತನ ಬೆನ್ನತ್ತಿ ಬಂದ, ದೇವರೇ ಭಕ್ತನ ಬೆನ್ನತ್ತಿ ಬಂದ. ಎಂಥ ಕಲ್ಪನಾ, ಎಂಥ ಕಲ್ಪನಾ. ಮತ್ತಷ್ಟಲ್ಲ, ಅವನ ದಯನಾಸ್ ಬಿಡ್ತಾನೆ, ಕರ್ಕೊಳ್ಳೋ ಚಂದಯ್ಯ, ಕರ್ಕೊಳ್ಳೋ. ಹೇ, ಬೀಳೋದು ನಿನ್ನ ಇಚ್ಛ, ಕರ್ಕೊಳ್ಳೋದು ನನ್ನ ಇಚ್ಛಾನ, ನಿಮ್ಮ ಅಪ್ಪಗೂ ಕರ್ಕೊಳ್ಳೋದಿಲ್ಲ ಅಂದವ, ದೇವರಿಗೆ ಅಂದ. ಅದರ ಮುಂದಿಂದ ಬಹಳ ಒಳ್ಳೆ ಕ್ಲೈಮ್ಯಾಕ್ಸ್. ಮಡಿವಾಳ ಮಾಚಿ ದೇವರು ಬಟ್ಟಿ ತೊಳಿತಿದ್ರು ನೋಡ್ರಿ. ನೀವೇನಾರ ಒಂದು ಚಲೋ ಸುಪ್ರೀಂ ಕೋರ್ಟಿನ ಕೇಸ್ ಆದ್ರೆ ಪಾಲ್ಕಿವಾಲನ ಹತ್ರ ಹೋಗ್ತಿರಲ್ಲ, ಹಂಗ ದೇವರ ಯಾರ ಹತ್ರ ಹೋದ, ಯಾವ ವಕೀಲ ಹತ್ರ ಹೋದ ಈ ಕಟ್ಲೆ ಬಿಡ್ಸಾಕ? ಅವನ ಹತ್ರ ಹೋದ, ಮಡಿವಾಳ ಮಾಸ್ತರ ಹತ್ರ. ಏ ಮಾಚಿದೇವ್ರ ನೋಡ್ರಿ, ಏನೋ ತಿಳಿಲ್ಲ ಅದೇ ನಾನು ಜಾರಿ ನೀರಾಗ ಬಿದ್ದೆ, ಬಿದ್ದು ನಾನು ಬಿಟ್ಟು ಶಟ್ಕೊಂಡು ಹೊಂಟು ಬಿಟ್ಟಾನ, ಮತ್ತ ನನ್ನಂತ ದೇವ್ರು ಸಿಗ್ಬೋದು, ಚಂದಯ್ಯನಂತರ ಭಕ್ತ ಸಿಗುದಿಲ್ಲ, ಅದಕ್ಕೆ ನಾನು ತಗೋ ಅಂತ ಹೇಳ್ರಿ, ನಾನು ತಗೋ ಅಂತ ಹೇಳ್ರಿ. ಇನ್ಫ್ಲೂಯೆನ್ಸ್ ಮಾಡಕತ್ತೆ. ಅವ ಮಡಿವಾಳ ಮಾಚಿದೇವ್ ಬಂದು, ಏ ಚಂದಯ್ಯ ಹಾಗೆಲ್ಲ ಮಾಡಬಾರ್ದಪ್ಪ, ತಗೊಳ್ಳು. ಏ ಒಳ್ಳೆ ಹೊಂಟ್ರಿ ನೀವು, ಬೇಡದ ಅವನ ಇಚ್ಛಾ, ತಗೊಳ್ಳೋದು ಅವನ ಇಚ್ಛಾ ಏನು, ನಾವು ತಗೊಳಂಗಿಲ್ಲ. ನಾವು ಏನ್ ತಪ್ಪು ಮಾಡಿದೀವಿ ಅಂತ ಬಿದ್ದೆವು ಬಿಟ್ಟೆವು ಅವನ್ನ, ಏನ್ ತಪ್ಪು ಮಾಡಿದ್ದೀವಿ ಅಂತ ಬಿದ್ದ ನೀರಾಗ? ಏನೂ ಇಲ್ಲ, ಚೆನ್ನಾಗಿ ದುಡಿದೀವಿ, ಪೂಜೆ ಮಾಡೀವಿ, ಆದ್ರೂ ಬಿದ್ದ ಅಂದ್ರ ನಾವು ತಗೊಳ್ಳೋದು. ಮತ್ ನೀವು ಬಹಳ ಜ್ಞಾನಿಗಳು, ಬಸವಣ್ಣನವರ ತತ್ವಜ್ಞಾನದಲ್ಲಿ ನಂಬಿಕೊಳ್ಳೋರು, ಬಸವಣ್ಣವರು ಇದನ್ನ ಹೇಳ್ತಾರನ್ನ ಹೇಳ್ರಿ. ಬರೇ ತೊಳೆಯದ ಬಳೆಯದ ಮಾಡ್ಕೊಂಡ್ ಕುಂದ್ರಂತಾರೇನು? ಕೆಲಸ ಮಾಡ್ರಿ, ವರ್ಕ್ ವರ್ಕ್ ವರ್ಕ್. ಎಳೆದರೆ ತೊಳೆದರೆ ನೆನೆಯದು, ಎರೆದರೆ ನೆನೆಯದು, ಮರೆದರೆ ಬಾಡದು, ಹುರುಳಿಲ್ಲ ಹುರುಳಿಲ್ಲ ಲಿಂಗಾರ್ಚನೆ. ಅಂದ್ರೆ ಲಿಂಗಾಯತರಾದವ್ರು ಬರೇ 1000 ಕುಂಭಾಭಿಷೇಕ, ಲಕ್ಷ ಕುಂಭಾಭಿಷೇಕ, ಬರೇ ಹಾಲು ಹಾಕದೆ ತುಪ್ಪ ಹಾಕದೆ ಆರ್ಥೋಡಾಕ್ಸ್ ಅಲ್ಲ. ನಾವು ಆರ್ಥೋಡಾಕ್ಸ್ ಅಲ್ಲ.
ಅದು ನಮ್ಮ ಸ್ವರೂಪವೇ ಆಗಿರೋದ್ರಿಂದ ಕನ್ನಡಿಯನ್ನ ನಾವು ಹೇಗೆ ನೋಡಿ ಮುಖ ತಿದ್ಕೊಳ್ತೇವೆ, ಹಂಗ ಲಿಂಗ ನಿರೀಕ್ಷಣೆಯಿಂದ ನಿಮ್ಮ ಆತ್ಮ ಜಾಗರಣ, ಆತ್ಮ ಸ್ಫುರಣ ಆಗಲಿಕ್ಕೆ ಆ ಲಿಂಗ ಒಂದು ಉಪಾಧಿಗೆ ಹೊರತು ಅದೇನೇ ಮುಖ್ಯ ಅಲ್ಲ ಅನ್ನುವಷ್ಟು ವಾದ ಮುಂದುವರಿತದೆ. ಆಗ ಮಡಿವಾಳ ಮಾಚಿದೇವರು ಒಂದು ರಾಜಿ ಮಾಡ್ತಾರೆ. ಆಗಿದ್ದಾಗ ಹೋಗಿದ್ ಚಂದಯ್ಯ, ಒಂದು ರಾಜಿ ಹೇಳ್ತೀನಿ ನಾನು, ಕಟ್ಲೆ ಮುಗಿಸ್ಬೇಕಲ್ಲ, ಕೇಸ್ ಮುಗಿಸ್ಬೇಕು, ಹೆಂಗ ಅವನ್ನ ತಗೋ, ನಾ ತಗೊಳುದಿಲ್ರಿ. ಹಂಗಾದ್ರೆ ನೀ ಹಗ್ಗ ಹೊಸ್ತು ಹೊಸ್ತು ದಿನ ಮಾರಕ್ ಕೊಡು, ಅವ ಮಾರ್ಕೊಂಡು ಬರ್ಲಿ, ಹಗ್ಗ ಮಗಡ ಮಿಡಿ ಏನೇನು ಮಾರ್ಕೊಂಡು ಬರ್ತಾನ. ನಿನಗೆ ಯಾವಾಗ ಅವನು ದುಡಿಮೆ ಸರಿಮ ಅನಿಸ್ತದ ಕಾಯಕ, ಆವಾಗ ನೀವು ವಾಪಸ್ ತಗೋ. ಹಾ, ಅಡ್ಡಿಲ್ಲ. ನೋಡ್ರಿ ಜಜ್ಮೆಂಟ್ ಎಂಥ ಜಜ್ಮೆಂಟ್. ದೇವರು ಚಂದಯ್ಯನ ಮನೆಯಲ್ಲಿ ಹಗ್ಗ ಮಾರು ಕಾಯಕ ಮಾಡ್ದ. ನಾಟಕದಲ್ಲಿ ಬರ್ತದ ನೋಡ್ರಿ. ಅವ ಹಗ್ಗ ಬೇಕೇನ್, ಮಗಡ ಬೇಕೇನ್, ಮಿಣಿ ಬೇಕೇನ್ ಮಾರುವಾಗ ಅದ್ರ ಕ್ಲೈಮ್ಯಾಕ್ಸ್ ಬಸವಣ್ಣ ಬಂದ. ಬಸವಣ್ಣ ಬಂದು ಒಂದು ಹಾಗ, 1 ರೂಪಾಯಿ ಅನ್ರಿ, ಈಗಿನ ಕಾಲಕ್ಕೆ 1 ರೂಪಾಯಿ, ಆಗಿನ ಕಾಲಕ್ಕೆ ಹಾಗ ಹಾಗ ಅಂತಿದ್ರು. ಬಸವಣ್ಣ ಒಂದು 100 ಹಾಗನು 50 ಹಾಗಾನು ಅಂದ್ರೆ ರೂಪಾಯಿ ಕಿಮ್ಮತ್ತಿನ ಹಗ್ಗಕ್ಕೆ ಜಾಸ್ತಿ ಕೊಟ್ಟು ತಗೊಂಡ. ನೋಡದ್ರ ಕ್ಲೈಮ್ಯಾಕ್ಸ್ ಹೆಂಗ್ ಬರ್ತದೆ. ತಗೊಂಡ ಮೇಲೆ ಚಂದಯ್ಯನ ಮನೆಗೆ ಬಂದ. ಯಾರು? ಲಿಂಗದೇವರು. ಚಂದಯ್ಯ ನೋಡಪ್ಪ, ನೀ ಹಗ್ಗ ಕೊಟ್ಟಿದ್ದಿ, ಮಾರ್ಕೊಂಡು ಬಂದೆ, ನೀ 1 ರೂಪಾಯಿ ಒಂದು ಹಾಗ ಹೇಳಿದ್ದಿ, ನಾನು 50 ಹಾಗ ತಂದೀನಿ ತಗೋ ಅಂದ. ಅದು ಈಗಲೇ ನಾನು ಒಳಗ್ ಕರ್ಕೊಂತಾನ, ಎದಿಮೆ ಕಟ್ಕೊಂತಾನ ಅಂತ, ಮಾಫ್ ಮಾಡ್ತಾನೆ ಅಂತ. ಅದಕ್ಕವ ಚಂದಯ್ಯನಂದ, ಏನು ಲಿಂಗದೇವ್ರ, ಆ ಮಡಿವಾಳ ಮಾಚಿದೇವ್ರು ಹೇಳೋದ್ ನೀನು ಇಟ್ಕೊಂಡ್ರೆ ನೀನು ಭಯಂಕರ ಮ್ಯಾಲ ಹೋಗ್ಬಿಟ್ಟೆಪ್ಪ. 1 ರೂಪಾಯಿದ ಹಗ್ಗ 50 ರೂಪಾಯಿ ಕೊಟ್ಟಿ ಅಂದ್ರೆ 49 ರೂಪಾಯಿ ಲಂಚ ತಿನ್ನ ಕಲಸದಿ.